ಮೋಟಿವೇಶನ್ನಿಂದ ನೀವು ಸ್ಟಾರ್ಟ್ ಮಾಡ್ಬೋದು, ಆದರೆ ಸೆಲ್ಫ್ ಡಿಸಿಪ್ಲಿನ್ ಇಲ್ಲದೆ ಯಾವುದೇ ಯಶಸ್ಸಾಗಲಿ ಅಸಾಧ್ಯ ಗೈಸ್. ಸೊ ಸೆಲ್ಫ್ ಡಿಸಿಪ್ಲಿನ್ ಅನ್ನೋದು ತುಂಬ ಮುಖ್ಯ. ಅಂದರೆ ಕೆಲವರನ್ನು ನೋಡಿರ್ತೀರ ನೀವು, ಪ್ರತಿದಿನ ಜಿಮ್ಗೆ ಹೋಗ್ತಾರೆ, ಇನ್ನು ಕೆಲವರು ಪ್ರತಿದಿನ ಓದ್ತಾರೆ, ಇನ್ನು ಕೆಲವರು ತಮ್ಮ ಏನು ಸಕ್ಸಸ್ಗೋಸ್ಕರ ಏನು ಫೋಕಸ್ ಮಾಡಿರ್ತಾರೆ, ಫೋಕಸ್ಡ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅವರದು ಟ್ಯಾಲೆಂಟ್ ಅಂತ ಅಲ್ಲ, ಸೊ ಅದು ಏನಂತ ಹೇಳಿದ್ರೆ ಅವರಿಗೆ ಒಂದು ಸೆಲ್ಫ್ ಡಿಸಿಪ್ಲಿನ್ ಇದೆ. ಆ ಸೆಲ್ಫ್ ಡಿಸಿಪ್ಲಿನ್ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಸೊ ಸೆಲ್ಫ್ ಡಿಸಿಪ್ಲಿನ್ ಇಲ್ಲದೆ ಅಂದರೆ ಯಾವ ಕೆಲಸಗಳು ಕೂಡ ಪೂರ್ತಿಯಾಗಿ ಆಗೋದಿಲ್ಲ. ಸೊ ಇವತ್ತಿನ ನಾವು ಈ ವಿಡಿಯೋದಲ್ಲಿ ಸೆಲ್ಫ್ ಡಿಸಿಪ್ಲಿನ್ ಬಗ್ಗೆ, ಅಂದರೆ ಮೇಂಟೈನ್ ಮಾಡ್ಕೊಂಡು ಹೋಗುವಂಥದ್ದು ಬಗ್ಗೆ ಹೇಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ಕೊಂಡು ಒಂದು 5 ಪಾಯಿಂಟ್ಸ್ ಇದ್ದಾವೆ, ನೋಡ್ತಾ ಹೋಗೋಣ ಗೈಸ್. ಫಸ್ಟಾಗಿ ಸ್ಪಷ್ಟ ಗುರಿ ಇರಬೇಕು ಗೈಸ್. ಸ್ಪಷ್ಟ ಗುರಿ ಅಂತ ಹೇಳಿದ್ರೆ ನಮಗೆ ಕ್ಲಿಯರ್ ಗೋಲ್ ಇರಬೇಕು. ಅಂದರೆ ನಾವು ಏನು ಮಾಡಬೇಕು ಅನ್ನೋದನ್ನು ನಮಗೆ ಕ್ಲಿಯರ್ ಕಟ್ ಮೈಂಡಲ್ಲಿದ್ದರೆ ಸೊ ನಾವು ಅದು ತಕ್ಕಂತೆ ಮಾಡ್ತಾ ಹೋಗ್ಬೋದು. ಅಂದರೆ ಪ್ರತಿದಿನ ನಾವು ಓದೋದಾಗಲಿ ಅಥವಾ ಒಂದು 50 ಪುಷಪ್ಸ್ ಮಾಡೋದಾಗಲಿ, ಈ ರೀತಿ ಗೋಲ್ ಕ್ಲಿಯರ್ ಆಗ್ತಾ ಹೋದರೆ ನಮಗೆ ಕನ್ಸಿಸ್ಟೆನ್ಸಿಗೆ ಕೂಡ ಕರೆಕ್ಟ್ ಮೇಂಟೈನ್ ಆಗ್ತಾ ಹೋಗ್ತದೆ. Clear goal is equal to direction. ಅದೇ ನಿಮ್ಮ ಮೈಂಡ್ ಕೂಡ ಅದೇ ಥರ ಕೆಲಸವನ್ನು ಶುರು ಮಾಡುತ್ತೆ ಈ ಸೆಲ್ಫ್ ಡಿಸಿಪ್ಲಿನ್ ಅನ್ನೋದಿದ್ದರೆ. ಸೆಲ್ಫ್ ಡಿಸಿಪ್ಲಿನ್ ಅಂದರೆ ನಮಗೆ ಡೈಲಿ ನೆನಪಿಸುವಂಥ ಒಂದು ಗೈಡ್. ಸೊ ಗೈಸ್, ನಮ್ಮ ಗೋಲ್ ಕ್ಲಿಯರ್ ಆಗಿದ್ದರೆ, ನಮ್ಮ ಗುರಿ ಕ್ಲಿಯರ್ ಆಗಿದ್ದರೆ ಆ ಗೈಡ್ ಕೂಡ ಸರಿಯಾಗಿರ್ತಾನೆ. ಅಂದರೆ ನಮಗೆ ನೆನಪಿಸುವಂತಹ ಗೈಡ್ ಕೂಡ ಸರಿಯಾಗಿರುತ್ತೆ. ಸೊ ಹಾಗಾಗಿ ಸೆಲ್ಫ್ ಡಿಸಿಪ್ಲಿನ್ ಮೇನ್ ಮೇಂಟೈನ್ ಮಾಡಬೇಕಂದ್ರೆ ನಮ್ಮ ಸ್ಪಷ್ಟ ಗುರಿ ಇರಬೇಕು, ಅಂದರೆ ನಮ್ಮ ಕ್ಲಿಯರ್ ಗೋಲ್ ಇರಬೇಕು ಗೈಸ್. ಸೆಕೆಂಡ್ ಒನ್, ಒಂದು ಚಿಕ್ಕ ಹೆಜ್ಜೆಯಿಂದ ಪ್ರಾರಂಭಿಸಿ. ಡಿಸಿಪ್ಲಿನ್ ಅನ್ನೋದು ಏನಾಗುತ್ತೆ ಅಂತ ಹೇಳಿದ್ರೆ ಸಡನ್ನಾಗಿ ಪರ್ಫೆಕ್ಟ್ ಆಗೋದಿಲ್ಲ. ಸೊ ಹಾಗಾಗಿ ನೀವು ಎಕ್ಸಾಂಪಲಿಗೆ ಏನಂತ ಹೇಳಿದ್ರೆ ಒಂದು 5 ಪುಟ ಏನು ಓದ್ತೀರಿ ಬುಕ್ಕು, ಆ 5 ಪುಟದಿಂದ ಶುರು ಮಾಡಿ ಅದು ಹೋಗ್ತಾ ಹೋಗ್ತಾ ಏನಾಗುತ್ತೆ ನಿಮಗೆ 50 ಪುಟ ತನಕ ಕರ್ಕೊಂಡು ಹೋಗುತ್ತೆ. ಸೊ ಹಾಗಾಗಿ ಕಂಟಿನ್ಯೂಸ್ ಆಗಿ ನೀವು ಕನ್ಸಿಸ್ಟೆಂಟಾಗಿ ಮೇಂಟೈನ್ ಮಾಡ್ತಾ ಹೋದರೆ ಇದನ್ನು ನಿಮಗೆ ಸೆಲ್ಫ್ ಡಿಸಿಪ್ಲಿನ್ ಅನ್ನೋದು ತಂತಾನಾಗೆ ಬರ್ತಾ ಹೋಗುತ್ತೆ ಗೈಸ್. ಈ ಚಿಕ್ಕ ಚಿಕ್ಕ ಹ್ಯಾಬಿಟ್ಸ್ಗಳೇ ದೊಡ್ಡ ಸಕ್ಸಸ್ಫುಲ್ಗೆ ನಮಗೆ ರಿಸಲ್ಟ್ ಕೊಡುತ್ತೆ. ಸೊ ಕನ್ಸಿಸ್ಟೆಂಟ್ಲಿ ನಾವು ಚಿಕ್ಕ ಹೆಜ್ಜೆಗಳನ್ನು ಮುಂದೆ ಹಾಕ್ತಾ ಹೋದರೆ, ಹ್ಯಾಬಿಟ್ಗಳನ್ನು ತೊಗೊಂಡು ಹೋಗ್ತಾ ಇದ್ದರೆ ಅದೇ ಪವರ್ಫುಲ್ ಆಗಿರುತ್ತೆ. ನಮ್ಗೆ ದೊಡ್ಡ ಹೆಜ್ಜೆ ಇಡುವ ಬದಲು ಒಂದು ಪ್ರತಿದಿನ ಪಾಸಿಟಿವ್ ಒಂದು ಚಿಕ್ಕ ಹೆಜ್ಜೆ ಇಟ್ಟರೂ ಕೂಡ ಅದು ನಮಗೆ small wins is equal to big result ಕೊಡುತ್ತೆ ಗೈಸ್. ಸೊ ಇದನ್ನು ಟ್ರೈ ಮಾಡಿ, ಓಕೆ. ಇನ್ನು ಮೂರನೇ ಪಾಯಿಂಟ್ ಬಂದು ಪರಿಸರ ಬದಲಿಸಿ, ಚೇಂಜ್ your environment. Guys, ನಿಮ್ಮ ಮೊದಲ ಅಂದರೆ ನಿಮ್ಮ ಏನು ವಾತಾವರಣ ಇರುತ್ತೆ ಅದೇ ಮೈಂಡ್ ಕಂಟ್ರೋಲರ್ ಆಗಿರುತ್ತೆ. ಸೊ ಬ್ಯಾಡ್ ಎನ್ವಿರಾನ್ಮೆಂಟ್ ಇದ್ದರೆ ಅಲ್ಲಿ ನೋ ಡಿಸಿಪ್ಲಿನ್, ಡಿಸ್ಟ್ರಾಕ್ಷನ್ ತುಂಬ ಇರುತ್ತೆ. ಸೊ ಹಾಗಾಗಿ ಡಿಸಿಪ್ಲಿನ್ ಸರಿಯಾಗಿರ್ಬೇಕಂತ ಹೇಳಿದ್ರೆ ನಿಮ್ಮ ವಾತಾವರಣ ಕೂಡ ಹಾಗೆ ಇರಬೇಕಾಗತ್ತೆ. ಅಂದರೆ ಎಕ್ಸಾಂಪಲಿಗೆ ನೀವು ಓದ್ತೀರಾ, ಓದಬೇಕಾದ್ರೆ ಮೊಬೈಲ್ನ ಏರ್ಪ್ಲೇನ್ ಮೋಡ್ ಹಾಕಿ ಇಟ್ಬಿಡಿ. ಸೊ ಜಿಮ್ಮಿಗೆ ಹೋಗಬೇಕಾದ್ರೆ ನೀವು ಮುಂಚಿನ ರಾತ್ರಿ ನಿಮ್ಮ ಬ್ಯಾಗೆಲ್ಲ ಎಲ್ಲ ರೆಡಿ ಮಾಡಿ ಎಲ್ಲ ಕರೆಕ್ಟಾಗಿರ್ಬೇಕು. ಅಂದರೆ ಡಿಸಿಪ್ಲಿನ್ ಈ ಥರ ಇದ್ದರೆ ಸೊ ನಿಮಗೆ ಆ ವಾತಾವರಣ ಆ ಥರ ಸೆಟ್ ಇದ್ದರೆ ಕೂಡ ನಿಮಗೆ ನಿಮ್ಮ ಏನು ಗುರಿ ಇರುತ್ತೆ ಸೊ ಆ ಕಡೆ ಹೋಗ್ಬೋದು. ಸೆಲ್ಫ್ ಡಿಸಿಪ್ಲಿನ್ ಇದು ಹೀಗೆ ಮಾಡಿ ಕಾಪಾಡ್ಕೊಳ್ಬೋದು. ಡಿಸಿಪ್ಲಿನ್ ಅನ್ನೋದು 50% ನಿಮ್ಮ ವಾತಾವರಣದ ಮೇಲೆ ಇರುತ್ತೆ. ನೀವು ಯಾವ ವಾತಾವರಣದಲ್ಲಿ ಇರ್ತೀರೋ ಅದೇ ಫ್ಯೂಚರ್ ನಿಮ್ಮನ್ನು ರೂಪಿಸುತ್ತೆ. ಸೊ ಸೆಲ್ಫ್ ಡಿಸಿಪ್ಲಿನ್ ಸರಿಯಾಗಿರ್ಬೇಕಂತ ಹೇಳಿದ್ರೆ ಮೊದಲು ನಿಮ್ಮ ವಾತಾವರಣ ಅಂದರೆ ಎನ್ವಿರಾನ್ಮೆಂಟ್ ಸರಿಯಾಗಿರಬೇಕು ಗೈಸ್. ಇನ್ನು ಫೋರ್ತ್ ಪಾಯಿಂಟ್, ಸ್ವಯಂ ಹೊಣೆಗಾರಿಕೆ ಇಡಿ, ಅಕೌಂಟಬಿಲಿಟಿ ಅಂತ ಹೇಳಿದ್ರೆ ನೀವು ಸೆಲ್ಫ್ ಡಿಸಿಪ್ಲಿನನ್ನು ಮೇಂಟೈನ್ ಮಾಡಲಿಕ್ಕೆ ಅಕೌಂಟಬಿಲಿಟಿ ಮುಖ್ಯ ಆಗಿರುತ್ತೆ. ಅಂದರೆ ನಿಮ್ಮ ಪ್ಲ್ಯಾನ್ ಯಾರ ಜೊತೆಗಾದರೂ ಶೇರ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಏನು ಗೋಲ್ ಇರುತ್ತೆ ಅದೇ ಗೋಲನ್ನು ಇನ್ನೊಬ್ರು ಇಟ್ಕೊಂಡಿದ್ರೆ ಅವ್ರ ಜೊತೆನೇ ಶೇರ್ ಮಾಡ್ಕೊಳ್ಳಿ. ಎಕ್ಸಾಂಪಲಿಗೆ ನೀವು ಈಗ ಯಾರಾದರೂ ನೀವು ಜಿಮ್ಮಿಗೆ ಹೋಗಬೇಕು, ಸೊ ನಿಮ್ಮ ಥರ ನಿಮ್ಮ ಫ್ರೆಂಡ್ ಯಾರಾದರೂ ಇರ್ತಾರೆ, ಜಿಮ್ಮಿಗೆ ಹೋಗೋರು ಯಾರಾದರೂ ಇರ್ತಾರಲ್ಲ, ಸೊ ಅವ್ರ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಹಂಚ್ಕೊಳ್ಳಿ, ಅವ್ರ ಜೊತೆ ಡಿಸ್ಕಸ್ ಮಾಡಿ ಹೋಗಿ ಅವ್ರ ಜೊತೆಗೆ. ಸೊ ಈ ಥರ ಮಾಡಿದರೆ ನಿಮಗೇನಾಗುತ್ತೆ, ಸ್ವಯಂ ಸ್ವಲ್ಪ ಅಕೌಂಟಬಿಲಿಟಿ ಬರುತ್ತೆ. ಸೊ ಹಾಗಾಗಿ ಸೆಲ್ಫ್ ಡಿಸಿಪ್ಲಿನ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇನ್ನು ನಿಮ್ಮ ಮೇಲೆ ನೀವೇ ಚಾಲೆಂಜ್ ಮಾಡ್ಕೊಳ್ಳಿ. ಅಂದರೆ ನಾನು ಬೆಳಿಗ್ಗೆ ಎದ್ದ ತಕ್ಷಣ ಒಂದು 21 ದಿನ ಚಾಲೆಂಜು ಅಥವಾ 30 ದಿನ ಚಾಲೆಂಜ್ ಥರ ಇಟ್ಕೊಳ್ಳಿ. ಅಂದರೆ ನಾನು ಯಾರ ಹತ್ರ ನಿಮ್ಮ ಫ್ರೆಂಡ್ ಹತ್ರನೋ ಅಥವಾ ಪಬ್ಲಿಕ್ ಜೊತೆ ಮಾಡಿ. ಯಾಕಂತ ಹೇಳಿದ್ರೆ ನೀವು ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ನಾನು ಮೊಬೈಲ್ ನೋಡೋಲ್ಲ, ಈ ಥರ ಚಾಲೆಂಜ್ ಇಟ್ಕೊಂಡ್ರೆ ನಿಮ್ಗೇನಾಗುತ್ತೆ, ಸೆಲ್ಫ್ ಡಿಸಿಪ್ಲಿನ್ ಅನ್ನೋದು ನಿಮ್ಮೊಳಗೆ ತಂತಾನೇ ಬೆಳೀತಾ ಹೋಗುತ್ತೆ. ಸೊ ಗೈಸ್, ನೀವು ಹೀಗೆ ಮಾಡಿಕೊಂಡು ಸೆಲ್ಫ್ ಡಿಸಿಪ್ಲಿನ್ನ ಸ್ಟ್ರಾಂಗ್ ಮಾಡ್ಕೊಳ್ಬಹುದು, ಬಿಲ್ಡ್ ಮಾಡ್ಕೊಳ್ಬೋದು ನಿಮ್ಮಲ್ಲೇ ನೀವು. ಸೊ ಇದು ಒಬ್ಬರಿಂದ ಆಗೋ ಮಾತಲ್ಲ ಸೆಲ್ಫ್ ಡಿಸಿಪ್ಲಿನ್ ಬರಲಿಕ್ಕೆ. ಸೊ ಒಬ್ಬರೇ ಇದ್ದರೆ ಬಂದ ಪುಟ್ಟ ಹೋದ ಪುಟ್ಟ ಹೀಗೆ ಕತೆ ಆಗತ್ತೆ. ಸೊ ಹಾಗಾಗಿ ಇನ್ನೊಬ್ರು ನಮಗೆ ಯಾರಾದರೂ ಇದ್ರೇ ನಮ್ಮ ಜೊತೆಗೆ ನಮಗೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಅವ್ರಿಗಿಂತ ನಾವು ಬೆಟರ್ ಮಾಡ್ಬೋದು, ಈ ಥರ ಒಂದು ಯೋಚನೆ ಬರುತ್ತೆ, ಥಾಟ್ಸ್ ಬರುತ್ತೆ. ಸೊ ಹೀಗಾಗಿ ಅಕೌಂಟಬಿಲಿಟಿ ತುಂಬ ಮುಖ್ಯ ಆಗಿರುತ್ತೆ. ಇನ್ನು ಕೊನೆಯದಾಗಿ fifth point, self reward and patience, ಪ್ರೋತ್ಸಾಹ ಮತ್ತು ತಾಳ್ಮೆ. ಗಾಯ್ಸ್, ಇದೊಂದು ಡಿಸಿಪ್ಲಿನ್ ಅನ್ನೋದು ನಮಗೆ ಒಂದು ಟಾರ್ಚರ್ ಆಗಬಾರ್ದು. ಸೊ ಅದನ್ನು ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸೊ ಎಕ್ಸಾಂಪಲಿಗೆ ಒಂದು ಏನಾದರೂ ಒಂದು ಟಾರ್ಗೆಟ್ ನಾವು ಇಟ್ಟಿದ್ರೆ ಅದು ಕಂಪ್ಲೀಟ್ ಆದಮೇಲೆ ನಮಗೆ ನಾವೇ ರಿವಾರ್ಡ್ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ನಿಮಗೆ ನೀವೇ ರಿವಾರ್ಡ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಒಂದು ವಾರದ ಒಂದು ಡಯಟನ್ನು ಮಾಡಿರ್ತೀರಾ, ಕ್ಲಿಯರಾಗಿ ಮಾಡಿರ್ತೀರಾ. ಸೊ ಅದು ಸಂಡೇಗೆ ಒಂದು ಸಣ್ಣ ಒಂದು ಚಿಕ್ಕ ಟ್ರೀಟ್ ನಿಮಗೆ ನೀವೇ ಮಾಡ್ಕೊಳ್ಳಿ. ಸೊ ಹಾಗೆ ಮಾಡೋದ್ರಿಂದ ನಿಮಗೆ ಬೋರ್ ಅನಿಸಲ್ಲ, ಅಂದರೆ ಡಿಸಿಪ್ಲಿನ್ ಅನ್ನೋದೊಂದು ಟಾರ್ಚರ್ ಅಂತ ಆಗೋದಿಲ್ಲ. ಸೊ ಹೀಗೆ ಮಾಡ್ಕೊಂಡು ನೀವು ಅದಕ್ಕೆ ಹಾಗಂತ ಹೇಳಿದ್ರೆ ಒಂದು ಸಡನ್ಲಿ ಆಗುವಂಥದ್ದಲ್ಲ, ಸೊ ಪೇಷನ್ಸ್ ಬೇಕಾಗ್ತದೆ. ಈ ಡಿಸಿಪ್ಲಿನ್ ಅನ್ನೋದು ಲಾಂಗ್ ಟರ್ಮ್ ಆಗಿರ್ತದೆ. ಸೊ ಹಾಗಾಗಿ ಪೇಷನ್ಸು ಕೂಡ ಅಷ್ಟೇ ಮುಖ್ಯ ಆಗಿರ್ತದೆ. ಸೊ ಗೈಸ್, ಇದನ್ನು ಟ್ರೈ ಮಾಡಿ. ಸೆಲ್ಫ್ ಡಿಸಿಪ್ಲಿನ್ ಅಂದರೆ ನಮಗೆ ಫ್ರೀಡಮ್ ತಂದು ಕೊಡುವಂಥ ಚೈನ್ ಮೋಟಿವೇಶನ್, ಇದು ಬಂದು ಹೋಗ್ತಾ ಇರುತ್ತೆ. ಸೊ ಈ ಸೆಲ್ಫ್ ಡಿಸಿಪ್ಲಿನ್ ಅಂದರೆ ನಮಗೆ ಯಶಸ್ಸಿನ ಕಡೆಗೆ, ಅಂದರೆ ಕೊನೆಯ ದಾರಿಗೆ ನಮಗೆ ಹೋಗಿ ನಾವು ಏನು ಗುರಿ ಇಟ್ಟಿರ್ತೇವೆ ಅಲ್ಲಿ ಹೋಗಿ ಮುಟ್ಟಿರುವಂಥ ಯಶಸ್ಸಿನ ದಾರಿ ಕಡೆ ಹೋಗುವಂಥ ಒಂದು ಮಾರ್ಗ. ಸೊ ಈ ಸೆಲ್ಫ್ ಡಿಸಿಪ್ಲಿನ್ ಬಿಲ್ಡ್ ಮಾಡೋಕ್ಕೆ ಈಸಿ ಅಂತೂ ಅಲ್ಲ, ಆದರೆ ಪಾಸಿಬಲ್ ಅಂತೂ ಇದೆ ಗಾಯ್ಸ್. ಈ 5 ಪಾಯಿಂಟ್ಸ್ ಏನಿದೆ ಇದನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಪ್ರೊಡಕ್ಟಿವಿಟೀಸ್, ಸಕ್ಸಸ್, ಹ್ಯಾಪಿನೆಸ್ ಟ್ರಿಪಲ್ ಆಗುತ್ತೆ ಗಾಯ್ಸ್. ಸೊ ಇದನ್ನು ಅಳವಡಿಸ್ಕೊಂಡು ನಿಮ್ಮ ಜೀವನ ಕೂಡ ರಾಕ್ ಮಾಡ್ಕೊಳ್ಳಿ. Okay, remember this lines: motivation gets you started, but disciplines keeps you going. Okay, so guys, video ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಇಂತಹ ಮೋಟಿವೇಶನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Love you guys.